Hi hello friends, welcome back my Dhruthi vlogs Kannada channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವಿಡಿಯೋದಲ್ಲಿ ಆರೋಗ್ಯಕರವಾದ ರುಚಿಯಾದ ಕಡಲೆಬೀಜದ ಲಡ್ಡು ಮಾಡೋದು ಹೇಗೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ತುಂಬಾ ಸಿಂಪಲ್ಲಾಗಿ ಈ ಕಡಲೆಬೀಜದ ಲಡ್ಡುನ ಯಾರು ಬೇಕಾದರೂ ಕೂಡ ಮಾಡ್ಕೋಬೋದು. ಮೊದಲಿಗೆ ಒಂದು ಪಾತ್ರೆನ ಇಟ್ಕೊಂಡು ಒಂದು ಬೌಲಷ್ಟು ಕಡಲೆಬೀಜನ ಸೇರಿಸ್ಕೊಂಡಿದ್ದೀನಿ. ಕಡಲೆಬೀಜನ ಹಾಕ್ಕೊಂಡು ನಾವು ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಇಟ್ಕೊಂಡು ಕಡಲೆಬೀಜನ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ಇಲ್ಲಾಂದರೆ ಲಡ್ಡು ತಿನ್ನಬೇಕಾದ್ರೆ ನಮಗೆ ಹಸಿ ಹಸಿ ಸ್ಮೆಲ್ ಬರ್ತಾ ಇರುತ್ತೆ ಕಡಲೆಬೀಜದ ಲಡ್ಡು. ಹಾಗಾಗಿ ಚೆನ್ನಾಗಿ ನಾವು ಕಡಲೆಬೀಜನ ಈ ರೀತಿ ಚೆನ್ನಾಗಿ ರೋಸ್ಟ್ ಮಾಡಿಕೊಂಡು ಕಡಲೆಬೀಜ ಎಲ್ಲ ತಣ್ಣಗಾದಮೇಲೆ ಒಂದು ಪ್ಲೇಟ್ಗೆ ಹಾಕ್ಕೊಂಡು ನೀಟಾಗಿ ಕಡಲೆಬೀಜದ ಮೇಲಿರುವಂಥ ಸಿಪ್ಪೆನ ನೀಟಾಗಿ ಬಿಡಿಸ್ಕೊಂಡ್ರೆ ಆಯಿತು. ನೋಡ್ತಾ ಇರ್ಬೋದು, ತಣ್ಣಗಾದಮೇಲೆ ಈಸಿಯಾಗಿ ಕಡಲೆಬೀಜದ ಸಿಪ್ಪೆ ಎಲ್ಲ ನಾವು ನೀಟಾಗಿ ಬಿಡಿಸ್ಕೋಬೋದು. ಇವಾಗ ಕಡಲೆಬೀಜದ ಸಿಪ್ಪೆ ಎಲ್ಲ ನೀಟಾಗಿ ಬಿಡಿಸ್ಕೊಂಡು ಆಗಿದೆ ನೋಡಿ. ಇದು ಸ್ವಲ್ಪ ಇನ್ನೂ ಹಾಗೆ ಕಟ್ಕಡಲೆ ಬೀಜ ಹಾಗಿದೆ, ಇದು ಪಪ್ಪಾಗಿಲ್ವಲ್ಲ, ಹಾಗಾಗಿ ನಾನು ಒಂದು ಕವರ್ಗೆ ಹಾಕ್ಕೊತಾ ಇದ್ದೀನಿ. ಬೇಕಿದ್ದರೆ ಒಂದು ಮಿಕ್ಸರ್ ಜಾರ್ಗೂ ಕೂಡ ಹಾಕ್ಕೊಂಡು ಆನ್ ಆ್ಯಂಡ್ ಆಫ್ ಮಾಡಿಕೊಂಡು ಒಂದು ಎರಡು ರೌಂಡ್ ಹಾಕ್ಕೋಬೋದು. ಅದು ಜಾಸ್ತಿ ಪೌಡರ್ ಆಗಿಬಿಡುತ್ತೆ ಅಂದ್ಬಿಟ್ಟು ನಾನು ಕವರ್ಗೆ ಹಾಕ್ಕೊಂಡು ಕಲ್ಲಿಂದ ನಾನು ಸ್ವಲ್ಪ ಕುಟ್ಕೊತಾ ಇದ್ದೀನಿ ನೋಡಿ. ಜಾಸ್ತಿ ಕುಟ್ಟೋದೆಲ್ಲ ಏನು ಬೇಡ, ಸ್ವಲ್ಪ ನಾನು ಕಲ್ಲಿಂದ ಹಾಗೆ ಪಪ್ಪಾಗಲಿ ಅಂದ್ಬಿಟ್ಟು ಈ ರೀತಿ ಮಾಡ್ಕೊತಾ ಇದ್ದೀನಿ. ನಿಮಗೆ ಇದೆಲ್ಲ ರಿಸ್ಕಿ ಅನಿಸಿದ್ರೆ ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಒಂದು ಎರಡು ರೌಂಡು ಆನ್ ಆ್ಯಂಡ್ ಆಫ್ ಮಾಡಿಕೊಂಡು ಮಾಡ್ಕೊಳ್ಳಿ. ನೋಡಿ, ಇವಾಗ ಆಗಿದೆ. ನಾನಿಲ್ಲಿ ಒಂದು ಪ್ಲೇಟ್ಗೆ ಹಾಕ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು, ಇಷ್ಟಾಗಿದೆ. ಇಷ್ಟಾದರೆ ಸಾಕು. ತುಂಬಾ ಚೆನ್ನಾಗಿ ಬರುತ್ತೆ ಈ ಲಡ್ಡು. ಹಾಗೆ ತಿನ್ನಬೇಕಾದ್ರೂ ತುಂಬ ಟೇಸ್ಟಿಯಾಗಿರುತ್ತೆ. ಮೊದಲಿಗೆ ಒಂದು ಪಾತ್ರೆನ ಇಟ್ಕೊಂಡು ಒಂದು ಎರಡು ಟೇಬಲ್ ಸ್ಪೂನಷ್ಟು ತುಪ್ಪನ ಸೇರಿಸ್ಕೊಂಡಿದ್ದೀನಿ. ತುಪ್ಪ ಸೇರಿಸ್ಕೊಂಡಾದಮೇಲೆ ನಾನಿಲ್ಲಿ ಯಾವ ಬೌಲಲ್ಲಿ ಕಡಲೆ ಬೀಜನ ತೊಗೊಂಡಿದ್ದೆ ಅದೇ ಬೌಲಲ್ಲಿ ಒಂದು ಮುಕ್ಕಾಲು ಬೌಲಷ್ಟು ಬೆಲ್ಲನ ಸೇರಿಸ್ಕೊತಾ ಇದ್ದೀನಿ. ನೀವು ಒಂದು ಬೌಲಷ್ಟು ಕಡಲೆ ಬೀಜಕ್ಕೆ ಒಂದು ಬೌಲಷ್ಟೇ ಕೂಡ ಬೆಲ್ಲನ ಹಾಕ್ಕೋಬೋದು. ಸ್ವಲ್ಪ ಸ್ವೀಟ್ ಕಮ್ಮಿ ಬೇಕು ಅನಿಸಿದ್ರೆ ಮುಕ್ಕಾಲು ಬೌಲಷ್ಟು ಕೂಡ ಸೇರಿಸ್ಕೋಬೋದು. ಇನ್ನೂ ಕಮ್ಮಿ ತಿನ್ನೋರಾದರೆ ಒಂದು ಅರ್ಧ ಬೌಲಷ್ಟು ಬೆಲ್ಲನ ಸೇರಿಸ್ಕೊಳ್ಳಿ. ಬೆಲ್ಲನ ಸೇರಿಸ್ಕೊಂಡು ನೀರೆಲ್ಲ ಹಾಕೋದು ಬೇಡ, ತಾನಾಗಿಯೇ ಬೆಲ್ಲ ಚೆನ್ನಾಗಿ ಕರಗಿ ನೀರಾಗುತ್ತೆ. ಹಾಗೆ ಕರಗಿ ನೀರಾಗಿ ಇದು ನೊರೆ ರೀತಿ ಬರಬೇಕಾದ್ರೆ ನಾವು ನೀರಿಗೆ ಹಾಕ್ಕೊಂಡು ನೋಡೋಣ. ಬೆಲ್ಲ ನೀರಲ್ಲಿ ಉಂಡೆ ರೀತಿ ಮಾಡ್ಕೊತಾ ಇದ್ದೀವಿ ಅಂತ ಅನಿಸಿದಾಗ ನಾವು ಇದಕ್ಕೆ ಕಡಲೆ ಬೀಜ ಏನು ಪಪ್ಪು ಮಾಡಿಟ್ಕೊಂಡಿರ್ತೀವಿ ಅದನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರಾಯಿತು. ನೋಡ್ತಾ ಇರ್ಬೋದು, ಇವಾಗ ಬೆಲ್ಲ ನೀರೊಳಗಡೆ ಹಾಕಿದಾಗ ನಮಗೆ ಉಂಡೆ ರೀತಿ ಕಟ್ಟೋ ರೀತಿ ಇದೆ. ಇವಾಗ ಕಡಲೆ ಬೀಜದ ಪಪ್ಪನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಆದಷ್ಟು ಟೈಮ್ ವೇಸ್ಟ್ ಮಾಡೋದು ಬೇಡ, ಬೇಗನೆ ಕಡಲೆ ಬೀಜದ ಪಪ್ಪನ್ನು ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಗ್ಯಾಸ್ನ ಆಫ್ ಮಾಡ್ಕೊಳ್ಳಿ. ಇವಾಗ ಗ್ಯಾಸ್ನ ಆಫ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾನಿಲ್ಲಿ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ಇದೇ ರೀತಿ ನಾವು ಇದನ್ನು ಬರ್ಫಿಯಾಗೂ ಕೂಡ ನಾವು ಮಾಡ್ಕೋಬೋದು. ನಾನಿಲ್ಲಿ ಲಡ್ಡು ರೀತಿ ಮಾಡ್ಕೊತಾ ಇದ್ದೀನಿ. ಇದೇ ಕನ್ಸಿಡೆನ್ಸಿಗೆ ಮಾಡಿಕೊಂಡು ನಾವು ಒಂದು ಪ್ಲೇಟ್ ಮೇಲೆ ಹಾಕ್ಕೊಂಡು ಬರ್ಫಿ ರೀತಿಯೂ ಕೂಡ ಮಾಡಿಕೊಂಡು ಪೀಸಸ್ಗಳನ್ನಾಗಿ ಮಾಡ್ಕೋಬೋದು. ಒಂದು ಪ್ಲೇಟ್ಗೆ ಹಾಕ್ಕೊಂಡು ನೋಡ್ತಾ ಇರ್ಬೋದು, ಈ ರೀತಿ ನಾನು ಲಡ್ಡುನ ಮಾಡ್ಕೊತಾ ಇದ್ದೀನಿ. ಇದು ಬಿಸಿ ಇರುವಾಗಲೇ ಮಾಡಬೇಕು ಅಂತ ಏನಿಲ್ಲ, ಪೂರ್ತಿ ತಣ್ಣಗಾದ್ಮೇಲೆ ನಾನು ಕೂಡ ಮಾಡ್ತಾ ಇರೋದು. ಬಿಸಿ ಇದ್ದಾಗ ಕೈಲಿ ಕೂಡ ಮುಟ್ಲಿಕ್ಕಾಗಲ್ಲ. ನಿಮ್ಗೆ ಏನಾದರೂ ಉಂಡೆ ಕಟ್ಟಬೇಕಾದ್ರೆ ಕೈಗೆ ಅಂಟ್ತಾ ಇದೆ ಅಂದರೆ ಸ್ವಲ್ಪ ತುಪ್ಪನ ಸವರ್ಕೊಂಡು ಅಥವಾ ಎಣ್ಣೆನ ಸವರ್ಕೊಂಡು ಉಂಡೆನ ಮಾಡ್ಕೊಳ್ಳಿ. ಬಡವರ ಬಾದಾಮಿ ಅಂತಲೇ ಫೇಮಸ್ ಆಗಿರುವಂತಹ ಈ ಕಡಲೆಬೀಜದ ಲಡ್ಡನ್ನು ಬೆಲ್ಲ ಹಾಕಿ ಮಾಡಿರೋದ್ರಿಂದ ಮಕ್ಳಿಗೂ ಕೂಡ ಕೊಡ್ಬೋದು, ದೊಡ್ಡೋರು ಕೂಡ ತಿನ್ಬೋದು. ತುಂಬಾ ರುಚಿಯಾಗಿ ಚೆನ್ನಾಗಿರುತ್ತೆ. ನೋಡಿದ್ರಲ್ವಾ ಪೀನಟ್ಸ್ ಲಡ್ಡು ಹೇಗೆ ಮಾಡೋದು ಅಂತ. ವಿಡಿಯೋ ಯೂಸ್ಫುಲ್ ಅನಿಸಿದರೆ please like and share, subscribe. Thank you for watching my video.